ಸರ್, ಈಗ ಔಷಧಕ್ಕೆ ಬಂದಾಗ ಈಗ ಒಂದು ಪೇಷಂಟ್ ಬರ್ತಾರೆ, ನಿಮ್ಮ ಹತ್ರ ಬರ್ತಾರೆ, ಬಂದು ಚೆಕ್ ಮಾಡಿಸ್ಕೊಳ್ತಾರೆ.
ಹಾಂ. ಹ್ಞೂ.
ನೀವು ಒಂದು ಪ್ರೊಸೀಜರ್ ಹೇಳ್ತೀರಿ, ಹೀಗೀಗ ಔಷಧಿ ಹೀಗಿರಬೇಕು, ಇಂಥದ್ದು ಮಾಡಬೇಕು ಅನ್ನುವಂಥ ರೀತಿ ಬಂದಾಗ ನಿಮ್ಮ ಮೊದಲ ಸ್ಟೆಪ್ ಯಾವುದು ಅಂತ.
ಹ್ಞೂ.
ಪೇಷಂಟ್ ಬಂದರು, ಅವರಿಗೆ ಅವರು ಅಡ್ಮಿಟ್ ಆಗಿ ಅಡ್ಮಿಟ್ ಆಗ್ತಾರೆ, ನಿಮ್ಮ ಎಲ್ಲ ಸಲಹೆಯನ್ನು ಒಪ್ಕೊಂಡು ಇಲ್ಲಿ ಇರ್ತಾರೆ.
ಹಾಂ. ಹ್ಞೂ.
ಆವಾಗ ನೀವು ಸ್ಟಾರ್ಟಿಂಗ್ ಏನೇನು ಮಾಡ್ತೀರಿ, ನಿಮ್ಮ ನಿಮ್ಮ ಕಾರ್ಯವನ್ನು ಏನೇನು ಮಾಡ್ತೀರಿ ಅಂತ?
ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ನಮ್ಮದು ವನಸ್ಪತಿ ಕುಡಿಲಿಕ್ಕೆ ಕೊಡುವಂಥದ್ದು, ಲೇಪನ ಮಾಡುವಂಥದ್ದು ಮಾಡ್ತೀವಿ. ಮತ್ತು ನಮ್ಮದೇ ಆದ ಎಕ್ಸಸೈಸ್ ಸಲಕರಣೆಗಳಿರ್ತದೆ. ಯಾವ್ಯಾವ ದೇಹಕ್ಕೆ ಶಕ್ತಿ ಕಡಿಮೆ ಆಗಿದೆ, ಅದಕ್ಕೆ ಯಾವ್ಯಾವ ರೀತಿ ಎಕ್ಸಸೈಸ್ ಮಾಡಬೇಕಂತ ಅವ್ರಿಗೆ ತಿಳಿಸಿರ್ತೇವೆ. ಆ ಪ್ರಕಾರ ಅವರ ವ್ಯಾಯಾಮ ಮಾಡ್ಕೊತ ಇದ್ದಂಗೆ ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ಬಿಡ್ತದೆ. ಮತ್ತು ಆಹಾರದಲ್ಲಿ ಅಂಥದ್ದೇನು ಜಾಸ್ತಿ ಏನು ಪತ್ತೆ ಇರೋದಿಲ್ಲ. ಅವರು ಅವರು ಯಾ ಏನು ಆಹಾರಕ್ಕೆ ಅವರು ಒಪ್ಕೊಂಡಿದ್ದಾರೆ, ದಿನನಿತ್ಯ ಅವ್ರು ಏನು ಆಹಾರ ತಗೊಳ್ತಾ ಇದ್ದಾರೆ ಅದನ್ನೇ ಮುಂದುವರ್ಸ್ಕೋಬೇಕಾಗತ್ತೆ. ನಮ್ಮದ್ರಲ್ಲಿ ಅಂಥದ್ದೇನು ಬದಲಾವಣೆ ಆಹಾರದಲ್ಲಿ ಪತ್ತೆ ಏನು ಇರೋದಿಲ್ಲ. ಮತ್ತು ಅಲೋಪತಿ ಟ್ಯಾಬ್ಲೆಟ್ ಏನು ತಗೊಳ್ತಾ ಇದ್ದಾರೆ ಅವ್ರು ಮೊದಲಿಂದ ಏನು ತಗೊಳ್ಳುವಂಥದ್ದನ್ನು ನಾವು ಮುಂದುವರ್ಸ್ಕೊಳ್ಳೇಬೇಕಾಗ್ತದೆ. ಅದು ಯಾವುದೇ ಟ್ಯಾಬ್ಲೆಟನ್ನು ಬಿಡಬಾರ್ದು.
ಅಲ್ಲಿ
ಅದು ಡಾಕ್ಟ್ರೇ ಅವರು ಮೆಡಿಕಲ್ ತೇರಿಂದ ಎಲ್ಲ ಚೆಕ್ ಮಾಡಿರ್ತಾರೆ, ಅವ್ರಿಗೆ ಏನೇನು ಫಾಲ್ಟ್ ಇದೆ ಅದಕ್ಕೆಲ್ಲ ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ. ಅದನ್ನು ಕೂಡ ನಮ್ಮದು ಔಷಧ ಜೊತೆಗೆ ಮುಂದುವರ್ಸ್ಕೊಳ್ಳೋದು ಒಳ್ಳೆಯದು.
ಸರ್, ಈಗ ನೀವು ಕುಡಿಲಿಕ್ಕೆ ಔಷಧಿ ಕೊಡ್ತೀರಿ, ಅದಾದ ನಂತರ ಹಚ್ಚಲಿಕ್ಕೆ ಕೊಡ್ತೀರಿ.
ಹೌದು ಹೌದು.
ಅದ್ರ ಬಗ್ಗೆ ಅಂದರೆ ಹಚ್ಚೋದು ಯಾವ ಥರ ಇರುತ್ತೆ, ಎಷ್ಟು ನಿಮಗೆ ಔಷಧಿಯನ್ನು ಹಚ್ತೀರಿ, ಅಥವಾ ಈ ಟ್ರೀಟ್ಮೆಂಟ್ ಮುಗಿದ ನಂತರ ಅವ್ರ ಮನೆಯಲ್ಲಿ ಯಾವ ಥರ ಅದನ್ನು ಹಚ್ಕೊಳ್ಬೋದು ಅಂತ?
ನಮ್ಮದು ವನಸ್ಪತಿದೊಂದು ಸೆವೆನ್ ಡೇಸದೊಂದು ಕೋರ್ಸ್ ಕೊಡ್ತೇವೆ.
ಓಕೆ
ಆಮೇಲೆ ಮಾತಾಡ್ಲಿಕ್ಕೆ ತೊಂದರೆ ಇದ್ದರೆ ನಾಲಿ ಹಚ್ಚಲಿಕ್ಕೆ ಒಂದು ಬೇರು ಕೊಡ್ತೀವಿ. ಆಮೇಲೆ ಕೈ ಕಾಲಿಗೆ ಏನೂ ಬಲ ಬರಲಿಲ್ಲ ಅಂದರೆ ಆಯಿಲ್ ಕೊಟ್ಟಿರ್ತೇವೆ.
ಓಕೆ
ಅದನ್ನು ವನಸ್ಪತಿಯನ್ನು ಏಳು ದಿವಸ ಜ್ಯೂಸ್ ಟೈಪ್ ಮಾಡಿ ಕುಡಿಲಿಕ್ಕೆ ಕೊಡೋದು, ಉಳಿದ ಮೈಗೆ ಅಪ್ಲೈ ಮಾಡುವಂಥದ್ದು ಇರ್ತದೆ.
ಓಕೆ
ಆಮೇಲೆ ನಾಲಿಗೆ ಹಚ್ಚಲಿಕ್ಕೆ ಒಂದು ಬೇರು ಕೊಟ್ಟಿರ್ತೇವೆ. ಅದನ್ನು ಲಿಂಬೆಹಣ್ಣು ರಸದಲ್ಲಿ ತಿಕ್ಕಿ ಪೇಸ್ಟ್ ಮಾಡಿ ನಾಲಿಗೆ ತಿಕ್ಕಿ ಕ್ಲೀನ್ ಮಾಡ್ಕೊಂಡಿರ್ತದೆ.
ಹ್ಞೂ ಹ್ಞೂ
ಆಮೇಲೆ ಆಯಿಲು ನಿಧಾನಕ್ಕೆ ಹಚ್ಚುವಂಥದ್ದು.
ಓಕೆ ಓಕೆ
ಗಟ್ಟಿ ಬಲವಾಗೆಲ್ಲ ತಿಕ್ಕಿ ನರ ಎಲ್ಲ ಡ್ಯಾಮೇಜ್ ಮಾಡಬಾರ್ದು.
ಹ್ಞೂ ಹ್ಞೂ
ನಿಧಾನಕ್ಕೆ ಹಚ್ಚಿ ಎಕ್ಸಸೈಸ್ ಮಾಡ್ಕೊತಿದ್ರೆ ಚೆನ್ನಾಗಿ ಆಗ್ಬಿಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಸರ್, ಈ ಪ್ರೀತಿಯಿಂದ ನಾವು ಟ್ರೀಟ್ಮೆಂಟ್ ಕೊಟ್ಟಾಗ, ಆ ಮನೆಯವರೆಲ್ಲ ಕೇರ್ ಮಾಡಿದಾಗ ಇವತ್ತಾಯ್ತಂದರೆ ಎಷ್ಟು ದಿನದ ಒಳಗಡೆ ಅವರು ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ರಿಕವರಿ ಆಗುವಂಥ ಚಾನ್ಸಸ್ ಇರುತ್ತೆ?
ಹಾಂ. ಹ್ಞೂ. ಈಗ ಸ್ಟ್ರೋಕಿನ ಮೇಲೆ ಡಿಪೆಂಡ್ ಇರ್ತದೆ.
ಓಕೆ
ಜಾಸ್ತಿ ಮರಣಾಂತಿಕವಾದ ಹೊಡೆತ ಬಿದ್ದವಾಗ ಲೇಟ್ ಆಗ್ತದೆ.
ಓಕೆ
ಸ್ವಲ್ಪ ಪ್ರಮಾಣದಲ್ಲಿ ಹೊಡೆತ ಬಿದ್ದರೆ ಬೇಗನೆ ಆರಾಮಕ್ಕಂತ ಬಂದುಬಿಡ್ತಾರೆ, ಹೀಗಿರ್ತದೆ.
ಹ್ಞೂ ಹ್ಞೂ ಹಾಂ ಸರ್, ಇದು ಈಗ ಮತ್ತೊಂದು ಕ್ವಶನ್.
ಹಾಂ, ಹೇಳಿ.
ಸರ್, ಹಾಸ್ಪಿಟ್ಲು ಅಂದ್ಕೂಡಲೇ ಕರ್ನಾಟಕದಲ್ಲಿ ಅತ್ಯಂತ ಜನಪ್ರಿಯ ಹಾಸ್ಪಿಟ್ಲ್ ಅಂದ್ಕೂಡಲೇ ಇದು ಬೆಳಂಬಾರದ ಪಾರ್ಶ್ವವಾಯು ಹಾಸ್ಪಿಟ್ಲ್ ಅಂತ ಬರುತ್ತೆ. ಈ ಹಾಸ್ಪಿಟಲ್ ಹಿನ್ನೆಲೆ ಅಂತ ಕೇಳೋದಾದರೆ ಇದು ಹೇಗೆ ಹುಟ್ಕೊಳ್ತು, ಇದರ ಮೂಲ ಉದ್ದೇಶ ಏನು, ಜನರಿಗೆ ಯಾವ ಥರ ಯಾವೆಲ್ಲ ದೊಡ್ಡ ನಾಯಕರಿಗೆ ನೀವು ಅಥವಾ ದೊಡ್ಡ ಜನಪ್ರಿಯ ವ್ಯಕ್ತಿಗಳಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅನ್ನೋದನ್ನು ಒಂದು ಸಂಕ್ಷಿಪ್ತವಾಗಿ ಹೇಳೋದಾದರೆ.
ಈಗ ನಮ್ಮದು ಭಾಳ ಒಂದು ಇನ್ನೂರು ವರ್ಷದ ಇತಿಹಾಸ ಇದೆ. ನಾವು ಮೊದಲೇ ಈಗ ನಾವು ಹಳ್ಳಿಯ ಗುಡ್ಡಗಾಡು ಜನಾಂಗ ಇದರಿಂದ ನಮಗೆ ಕೆಲವು ಔಷಧ ಸಸ್ಯಗಳ ಮಾಹಿತಿ ಇತ್ತು. ಅದಕ್ಕೆ ನಮ್ಮಲ್ಲಿ ದೇವರಲ್ಲಿ ಹೊನ್ನೆಬಿಲ್ ಟೆಂಪಲಲ್ಲಿ ನಮ್ಮ ಪೂರ್ವಜರು ಪೂಜೆ ಮಾಡ್ತಾಯಿದ್ರು. ಅದು ಗೋಕರ್ಣ ಹೋಗೋ ದಾರಿ ಇತ್ತು. ಅಲ್ಲಿ ಕೆಲವು ಸಾಧುಗಳಿಗೆ ಆರಾಮಿಲ್ಲದವಾಗ ನಮ್ಮ ಅಜ್ಜಿಯವರ ಹತ್ರ ಕೇಳಿಕೊಂಡಿದ್ದರು. ಆವಾಗ ಅವರು ಕೂಡ ಕೆಲವೊಂದು ವನಸ್ಪತಿಗಳನ್ನು ತೋರಿಸಿದ್ರು. ನಮ್ಮ ಅಜ್ಜಿಯವ್ರಿಗೆ ಗೊತ್ತಿದ್ದಂಥ ಕೆಲವು ವನಸ್ಪತಿಗಳನ್ನು ಸೇರಿಸ್ಕೊಂಡು ಈ ಥರನೇ ಮಾಡಬೇಕಂತ ಅವರು ಕೂಡ ಮಾರ್ಗದರ್ಶನ ನೀಡಿದ್ದರಿಂದ ಆ ಔಷಧ ಅಲ್ಲಿಂದ ಕೊಟ್ಕೊಳ್ತಾ ಬಂದಿದ್ದೇವೆ. ಅದು ತುಂಬ ಪರಿಣಾಮಕಾರಿಯಾಗಿ ಕೆಲಸ ಕೊಡ್ತಾ ಇದೆ,
ಈಗ ನಿಮ್ಮ ಪೂರ್ವಜರು, ನಿಮ್ಮ ತಾತ ಮತ್ತು ತಂದೆಯವರಿಂದ ನೀವು ಈಗ ಮುಂದುವರ್ಸ್ಕೊಂಡು ಹೋಗ್ತಿದ್ದೀರಿ.
ಮುಂದುವರ್ಸ್ಕೊತ ಬಂದಿದ್ದೇವೆ.
ಈ ದೊಡ್ಡ ಅಂದರೆ ಜನಪ್ರಿಯ ವ್ಯಕ್ತಿಗಳು ಅಥವಾ ದೊಡ್ಡ ದೊಡ್ಡ ನಾಯಕರಿಗೆ ಔಷಧಿ ಕೊಟ್ಟಿದ್ದೀರಿ ಅಂದರೆ ಗಾಂಧೀಜಿಯವರಂತ ಹೇಳ್ಬೋದು, ಅಥವಾ ಮುಂದುವರೆದ ಭಾಗವಾಗಿ ಯಾರ್ಯಾರಿಗೆಲ್ಲ?
ನಮ್ಮ ಅಜ್ಜಿಯವರು ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಮಹಾತ್ಮ ಗಾಂಧಿಯವರಿಗೆ ಎಡಭಾಗದ ಸ್ಟ್ರೋಕ್ ಆದವಾಗ ಡಾಕ್ಟರ್ ಹರ್ಡಿಕರ್ ಮುಖಾಂತರ ಇಲ್ಲಿ ಬಂದು ಟ್ರೀಟ್ಮೆಂಟ್ ಮಾಡ್ಕೋಬೇಕಂತ ಅವರು ಇಷ್ಟಪಟ್ಟಿದ್ದರು. ಇಲ್ಲಿ ವಸತಿಯ ಸೌಲಭ್ಯದ ಕೊರತೆಯಿಂದ ಅವರು ಬೆಂಗಳೂರು ನಂದಿಮಠದಲ್ಲಿ ಇದ್ದರು. ಒಂದು ಇಪ್ಪತ್ತೊಂದು ದಿವಸ ಕಾಲ ಅಲ್ಲಿ ನಮ್ಮ ಅಜ್ಜಿಯವರು ಟ್ರೀಟ್ಮೆಂಟ್ ಮಾಡಿದ್ದು ಇತಿಹಾಸ ಇದೆ. ಹಾಗೆ ನಮ್ಮ ತಂದೆಯವರು ಕೂಡ ತುಂಬ ಜನರಿಗೆ ಬಲರಾಮ್ ಜಾಖಡ್, ಮತ್ತು ಇಲ್ಲಿ ಗೋವಾದ ವಸಂತರಾವ್ ದೆಂಪು, ಮತ್ತು ಅಮಿತಾಬ್ ಬಚ್ಚನ್, ಮತ್ತು ಧೀರುಭಾಯಿ ಅಂಬಾನಿ ಅವರಿಗಂತ ಅಂತೂ ಕೂಡ ಔಷಧ ತೊಗೊಂಡದ್ದು ದಾಖಲೆ ಇದೆ. ಮತ್ತು ಹಾಗೆ ಈಗ ನಾನು ಕೂಡ ಇಲ್ಲಿ ನಮ್ಮ ತಂದೆಯವರಿದ್ದಾಗೆ ಹತ್ತೊಂಬತ್ತು ತೊಂಬತ್ತೊಂದನೇ ಇಸ್ವಿಯಲ್ಲಿ ವೀರೇಂದ್ರ ಹೆಗ್ಡೆ, ವೀರೇಂದ್ರ ಪಾಟೀಲ್ ಅವರಿಗೆ ಸ್ಟ್ರೋಕ್ ಆಗಿತ್ತು, ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಇದ್ದವಾಗ. ಆವಾಗೂ ಕೂಡ ನಾವು ಟ್ರೀಟ್ಮೆಂಟ್ ಮಾಡಿದ್ವಿ. ಹಾಗೆ ರಾಘವೇಂದ್ರ ರಾಜ್ಕುಮಾರ್ ಕೂಡ ಔಷಧ ಉಪಚಾರ ಮಾಡಿದ್ವಿ. ಈಗ ದೇವೇಗೌಡರು ಕೂಡ ಮೊಣಕಾಲಿಗೆ ಔಷಧ ಕೊಟ್ಟಿದ್ವಿ. ಮತ್ತು ಚಂಡಕ್ ಸ್ವಾಮಿ ಇಸ್ಕಾನ್ ಟೆಂಪಲ್ ಅವರಿಗೂ ಕೂಡ ನಾವು ಟ್ರೀಟ್ಮೆಂಟ್ ಮಾಡಿದ್ವಿ. ಹಾಗೆ ತುಂಬ ಗಣ್ಯ ವ್ಯಕ್ತಿಗಳು ಕೂಡ ನಾವು ಉಪಚಾರ ಮಾಡಿದ್ದೇವೆ.
ಸರ್, ನೀವು ಈಗ ತುಂಬ ಈ ಆಸ್ಪತ್ರೆಯ ಜವಾಬ್ದಾರಿ ವಹಿಸ್ಕೊಂಡು ವಹಿಸ್ಕೊಂಡು ಎಷ್ಟು ವರ್ಷ ಆಯಿತು ಅಂತ?
ನಾವೊಂದು ಒಂದು ನಲ್ವತ್ತು ವರ್ಷದಿಂದ ಸಾಮಾನ್ಯ ನಮ್ಮ ತಂದೆಯವರಿಗೆ ಜೊತೆಗೇ ಇದ್ದೆ.
ಅಂದರೆ ಓಕೆ,
ನಮ್ಮ ತಂದೆಯವರ ಜೊತೆಗೆ ನಾನು ಅವ್ರ ಜೊತೆಗೆ ಉಪಚಾರದಲ್ಲಿ ಸಪೋರ್ಟ್ ಮಾಡ್ತಾಯಿದ್ದೆ. ಕೊನೆಗೆ ನಾವು ಸಂಪೂರ್ಣವಾಗಿ ನಾವು ನೋಡ್ಕೋತಾ ಇದ್ದೇನೆ ಸಾಮಾನ್ಯ.
ಸಂಪೂರ್ಣವಾಗಿ ಒಂದು ನಲವತ್ತು ವರ್ಷ. ಓಕೆ.